ಸೀಟು ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ದಳಪತಿಗಳು ಪ್ರಧಾನಿ ನರೇಂದ್ರ ಮೋದಿಯವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಪ್ರಮುಖವಾಗಿ ಸೀಟು ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಭಯ ನಾಯಕರ ನಡುವೆ ಮಾತುಕತೆ ನಡೆದಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಯಾಕಂದ್ರೆ ಲೋಕಸಭಾ ಚುನಾವಣೆಗೆ ಇನ್ನ 5 ತಿಂಗಳು ಮಾತ್ರ ಬಾಕಿ ಇರುವಂತದ್ದು. ಈ ಸಂದರ್ಭದಲ್ಲಿ ಸೀಟು ಹಂಚಿಕೆ ಪ್ರಕ್ರಿಯೆಗೆ ಚಾಲನೆ ಕೊಡ್ಲಿಲ್ಲ ಅಂದ್ರೆ ನಾಯಕರಲ್ಲಿ ಗೊಂದಲ ಏರ್ಪಡುತ್ತೆ. ಈಗ BJP ಯ ನಾಯಕರಾಗಿರ್ಲಿ, JDS ನಾಯಕರಾಗಿರ್ಲಿ, ಒಂದು ಕ್ಲಾರಿಟಿ ಇರೋದಿಲ್ಲ. ಒಂದು ವೇಳೆ ಏನಾದರೂ ಸೀಟು ಹಂಚಿಕೆ ಪ್ರಕ್ರಿಯೆ ಮುಂದುವರೆದ್ರೆ, ಸೀಟು ಹಂಚಿಕೆ ಆದ್ರೆ ಯಾರ್ಯಾರು ಯಾವ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ, ಯಾವ ಪಕ್ಷ ಎಲ್ಲಿಂದ ಸ್ಪರ್ಧೆ ಮಾಡ್ತಾರೆ ಅಂತ ಗೊತ್ತಾದ್ರೆ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಟಿಕೆಟ್ ಹಂಚಿಕೆ ಇರ್ಬೋದು, ಪಕ್ಷ ಸಂಘಟನೆ ಇರ್ಬೋದು, ಆ ಎಲ್ಲ ಪ್ರಕ್ರಿಯೆಗಳನ್ನ ಚಾಲನೆ ಕೊಡ್ಬೋದಾಗುತ್ತೆ. ಒಂದು ವೇಳೆ ಸೀಟು ಹಂಚಿಕೆ ವಿಳಂಬ ಆಗ್ತಾ ಹೋಗ್ತಾ ಇದ್ರೆ ಪಕ್ಷ ಸಂಘಟನೆ ಅಸಾಧ್ಯವಾಗುತ್ತೆ. ಲೋಕಸಭಾ ಚುನಾವಣೆಗೆ ಪಕ್ಷ ಸಂಘಟನೆ ಮಾಡ್ಲಿಕ್ಕಾಗೋದಿಲ್ಲ. ಈ ಕಾರಣಕ್ಕಾಗಿ ದೇವೇಗೌಡರು ಖುದ್ದಾಗಿ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿ ಸೀಟು ಹಂಚಿಕೆ ಪ್ರಕ್ರಿಯೆಯನ್ನ ಆದಷ್ಟು ಬೇಗ ಮಾಡಬೇಕು ಅಂತ ಮನವರಿಕೆ ಮಾಡಿರುವಂತದ್ದು. ಯಾಕಂದ್ರೆ ಈ ಹಿಂದೆ HD Kumaraswamy ಅವರು ಅಮಿತ್ ಶಾ ಅವರೊಂದಿಗೆ ಭೇಟಿ ಮಾಡಿ ಮೈತ್ರಿಯನ್ನ ಅಧಿಕೃತವಾದ ಬಳಿಕ HD Kumaraswamy ಅವರು ದೆಹಲಿಯಿಂದ ವಾಪಸ್ಸಾದ ನಂತರ ದಸರಾ ನಂತರ ಸೀಟು ಹಂಚಿಕೆ ಪ್ರಕ್ರಿಯೆ ನಡೆಯುತ್ತೆ ಅಂತ ಹೇಳಿದ್ರು. ಅದಾದ ನಂತರ ದೀಪಾವಳಿ ನಂತರ ಸೀಟು ಹಂಚಿಕೆ ಆಗುತ್ತಾ ಅಂತ ಹೇಳಿದ್ರು. ಅಲ್ಲಿಗೆ ದಸರಾ ಆಯ್ತು, ದೀಪಾವಳಿ ಆಯ್ತು, ಈಗ ಹೊಸ ವರ್ಷ ಕೂಡ ಬರ್ತಾ ಇದೆ. ಈಗಲೂ ಕೂಡ ಸೀಟು ಹಂಚಿಕೆಗೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿ ಅಂತೂ ಇಲ್ಲ. ಯಾಕಂದ್ರೆ JDS ನ ನಾಯಕರು ಹಳೆ ಮೈಸೂರು ಭಾಗದಲ್ಲ ಕಣ್ಣನ್ನ ಇಟ್ಟಿರುವಂತದ್ದು. ಹಳೆ ಮೈಸೂರು ಭಾಗದಲ್ಲಿ ಬರುವಂತಹ ಲೋಕಸಭಾ ಕ್ಷೇತ್ರಗಳ ಮೇಲೆ ಕಣ್ಣನ್ನ ಇಟ್ಟಿದ್ದಾರೆ. ಮೂಲಗಳ ಪ್ರಕಾರ 5 ರಿಂದ 6 ಲೋಕಸಭಾ ಕ್ಷೇತ್ರಗಳನ್ನ JDSಗೆ ಬಿಟ್ಕೊಡ್ಬೇಕು ಅಂತ ಕೇಳಿದ್ದಾರೆ ಅನ್ನುವ ಮಾಹಿತಿ. ಆದ್ರೆ BJP ಯ ಸ್ಥಿತಿ ಹಾಗಿದ್ಯಾ? JDSಗೆ 6 ಕ್ಷೇತ್ರಗಳನ್ನ ಬಿಟ್ಕೊಡುತ್ತಾ ಅಂದ್ರೆ ಅಲ್ಲ. ಯಾಕಂದ್ರೆ ಈಗಾಗಲೇ ರಾಜ್ಯದಲ್ಲಿ 25 ಸಂಸದರು, ಮಂಡ್ಯ ಸೇರಿಸ್ಕೊಂಡ್ರೆ 26 BJP ಬೆಂಬಲಿತ ಸಂಸದೆ ಸುಮಲತಾ ಅವರು ಇರುವಂತದ್ದು. ಈ ಕಾರಣಕ್ಕಾಗಿ BJP 6 ಕ್ಷೇತ್ರಗಳನ್ನ ಬಿಟ್ಕೊಡುತ್ತಾ, ಚೌಕಾಸಿ ಏನಾದ್ರೂ ನಡೆಯುತ್ತಾ ಅನ್ನುವ ಪ್ರಶ್ನೆ ಇತ್ತು. ಇದರ ನಡುವೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾದ ನಂತರ ಕುಮಾರಸ್ವಾಮಿ ಅವರು ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ. ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಮೈತ್ರಿ ವಿಚಾರವಾಗಿ ಮಾತನಾಡಿರುವಂತದ್ದು, ಮೈತ್ರಿ ಬಗ್ಗೆ ನಮ್ಮಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲ. ಪ್ರಧಾನಿಗಳ ಬಳಿ ನಾವು ಸೀಟು ಹಂಚಿಕೆ ಬಗ್ಗೆ ಮಾತನಾಡಿದ್ದೀವಿ, ಸೀಟು ಹಂಚಿಕೆಯಲ್ಲೂ ಕೂಡ ಯಾವುದೇ ರೀತಿಯ ಗೊಂದಲ ಇಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ದೇವೇಗೌಡರ ಬಗ್ಗೆ ಗೌರವ ಇದೆ ಅಂತ ಹೇಳ್ತಾ ಇದ್ದಾರೆ. ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಆದ ಬಳಿಕ HD Kumaraswamy ಅವರು ದೆಹಲಿಯಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಅವರು ಪ್ರಮುಖವಾಗಿ ಮಾತನಾಡಿದ ವಿಚಾರ ಏನಂದ್ರೆ, ಲೋಕಸಭಾ ಚುನಾವಣೆಯಲ್ಲಿ BJP ಮತ್ತು JDS ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈತ್ರಿ ಬಗ್ಗೆ ನಮ್ಮಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲ. ಸೀಟು ಹಂಚಿಕೆ ಬಗ್ಗೆ ನಾನು ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಮಾತನಾಡಿದ್ದೀನಿ. ಸೀಟು ಹಂಚಿಕೆ ಪ್ರಕ್ರಿಯೆಯಲ್ಲಿ ಯಾವುದೇ ರೀತಿಯ ಗೊಂದಲ ನಮ್ಮಲ್ಲಿ ಇಲ್ಲ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
ನೀವು ದಲಿತ ಇದನ್ನ ಈಗ ಟ್ಯಾಗನ ನೆನ್ನೆ ಹೇಳ್ಕೊಂಡಿದ್ದೀರಲ್ಲ, ಹಾಗಂತ ನಾನು ಆಪಾದನೆ ಮಾಡೋಕ್ಕಾಗತ್ತ ಅಂತ. ನಿಮ್ಮ ಅಲ್ಲಿ ನೀವು ಎಕ್ಸ್ಪ್ಲನೇಷನ್ ಕೃಷ್ಣ ಬೈರೇಗೌಡರು ಕೊಟ್ಟಿದ್ದೆ, ಅದು ಒಬ್ಬ ದಲಿತ ಉಪಾಧ್ಯಕ್ಷ ಅಂತ ಹೇಳಿ ಹಲ್ಲೆ ಮಾಡ್ಲಿಕ್ಕೆ ಕೊಟ್ಬಿಟ್ರು ಅಂತ ಹೇಳಿದ್ರಿ. ವಿರೋಧ ಪಕ್ಷದ ಶಾಸಕರುಗಳ ಮೇಲೆ ಆಪಾದನೆ ಮಾಡಿದ್ರಿ, ಹೊರಗಾಕಿದ್ರಿ ಅವತ್ತು ಸದನದಿಂದ. ಅದನ್ನ ಮಾಡ್ಬೇಕಾದ್ರೆ ಖರ್ಗೆ ಅವ್ರು ಯಾಕೆ ಪ್ರಶ್ನೆ ಮಾಡಲಿಲ್ಲ? ಇವತ್ತು ನೀವೇನ್ ಮಾಡ್ತಾ ಇದ್ದೀರಿ? ಸದನದ ಭದ್ರತಾ ವೈಫಲ್ಯ ಅಂತ ಹೇಳಿ ಕೇಂದ್ರ ಸರ್ಕಾರದ ಮೇಲೆ ಹೇಳ್ತಾ ಇದ್ದೀರಿ. ನಮ್ಮ ರಾಜ್ಯದಲ್ಲಿ ನಡೆದಂತೆ ಎರಡು ಘಟನೆಗಿಂತ ಭದ್ರತಾ ವೈಫಲ್ಯದ ಬಗ್ಗೆ ಚರ್ಚೆ ಬೇಕಾ? 1.5 ಗಂಟೆ ಅಸೆಂಬ್ಲಿಲಿ ಕೂರ್ತಾರೆ ಶಾಸಕರ ಚೇರ್ ಮೇಲೆ. ಪದೇ ಪದೇ ಕೇಂದ್ರ ಸರ್ಕಾರ ನಮಗೆ ನೆರವು ಕೊಡ್ತಾ ಇಲ್ಲ, ನೆರವು ಕೊಡ್ತಾ ಇಲ್ಲ, ಇದೇ ಆಪಾದನೆ ಮಾಡ್ತೀರಿ. ಮೊನ್ನೆನೂ ಬೆಳಗಾವಿ ಅಧಿವೇಶನದಲ್ಲಿ ಹೇಳಿದ್ರಿ, ನಮಗೆ 73,000 ಕಡಿತ ಆಗ್ಬಿಟ್ಟಿದೆ, ಕೇಂದ್ರ ಸರ್ಕಾರ ಕೊಡೋದು 73,000 ಕೋಟಿ, ಇದನ್ನು ಹೇಳ್ಕೊಂಡಿದ್ದೀರಿ. ಇವರು 14 ಅವಧಿಗೆ ಆರ್ಥಿಕ ಬಜೆಟ್ಗಳನ್ನು ಮಂಡನೆ ಮಾಡಿದಂಥವ್ರು ಮುಖ್ಯಮಂತ್ರಿ. ಇವತ್ತು ಬಜೆಟ್ ಗಾತ್ರಕ್ಕೂ ಬಜೆಟ್ ಗಾತ್ರದ ಹಣ ಹಂಚಿಕೆ ಆಗ್ತಕ್ಕಂಥದ್ದಕ್ಕೂ ಸಂಬಂಧ ಇಲ್ಲ ಇಲ್ಲಿ ಯಾವುದೇ ಸರ್ಕಾರದಲ್ಲಿ. ಯಾತಿಗೆ ತಿರುಗ್ತೀರಿ ನೀವು? ನಾನು ನೋಡಿದೆ ಬೆಳಗಾವಿ ಅಧಿವೇಶನ ಹೇಳಿದ್ರೆ ಏನೋ 21 ಲಕ್ಷ ಕೋಟಿ ಬಜೆಟ್ ಮಂಡನೆ ಮಾಡ್ತಾ ಇದ್ದಂಥ ಕೇಂದ್ರ ಸರ್ಕಾರದಲ್ಲಿ ನಮ್ಗೆ 50,000 ಕೋಟಿ ಬರ್ತಾ ಇತ್ತು, 58,000 ಕೋಟಿ. ನಂತರ 27,000 ಕೋಟಿ, 27 ಲಕ್ಷ ಕೋಟಿ ಬಜೆಟ್ ಹೋದಾಗ 63,000ಕ್ಕೆ ಬಂತು. ನಮಗೆ ಕೇಂದ್ರ ಸರ್ಕಾರದಿಂದ ಅಲಾಟ್ಮೆಂಟ್ ಮಾಡ್ತಾ ಇದ್ರು. ಈಗ 45 ಲಕ್ಷ ಕೋಟಿ ಬಜೆಟ್ ಕೇಂದ್ರ ಸರ್ಕಾರದ್ದು, ಈಗ ನಮಗೆ ಅದನ್ನ ಕಡಿತ ಮಾಡಿಬಿಟ್ರು ಅಂತ ಹೇಳಿಕೆ ಕೊಟ್ರಿ. 73,000 ಕೋಟಿ ಕಡಿತ ಆಗಿದೆ ಅಂತ ಹೇಳಿ. ಇವತ್ತು ನಿಮ್ಮ ಹಣಕಾಸು ಕಮಿಷನ್ ಇದೆಯಲ್ಲ, ಫೈನಾನ್ಸ್ ಕಮಿಷನ್, 5 ವರ್ಷಕ್ಕೆ ಏನ್ ಮಾಡ್ತಾರೆ, 15th finance commission. ಇವತ್ತು ಆ ಫೈನಾನ್ಸ್ ಕಮಿಷನ್ ಅನ್ನ ಪ್ರತಿ 5 ವರ್ಷಕ್ಕೆ ರಚನೆ ಮಾಡೋದು ಈ ದೇಶದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಪಾಪ್ಯುಲೇಷನ್ನು, ಅಲ್ಲಿಂದ per capita income, poverty, developments, ಇದು ಎಲ್ಲದರ ಮೇಲೆ ಫೈನಾನ್ಸ್ ಕಮಿಷನ್ ರೆಕಮೆಂಡ್ ಮಾಡೋದು. ಯಾವ್ಯಾವ ರಾಜ್ಯಕ್ಕೆ ಇಂಥ ಯಾವ್ಯಾವ ವರ್ಷ ಕೇಂದ್ರ ಸರ್ಕಾರದ ಅನುದಾನಗಳು ಎಷ್ಟು ಹೋಗಬೇಕು ಅಂತ ಹೇಳಿ. ಕೇಂದ್ರ ಸರ್ಕಾರ ತಗೊಳ್ಳೋ ತೀರ್ಮಾನ ಅಲ್ಲ ಇದು. ಆ ಫೈನಾನ್ಸ್ ಕಮಿಷನ್ ಏನ್ ರಚನೆ ಆಗಿರುತ್ತೆ, ಅವರು ಈ ದೇಶ ಸ್ವಾತಂತ್ರ್ಯ ಬಂದ ಮೇಲೆ ಯಾವ್ಯಾವ ರಾಜ್ಯದ ಆರ್ಥಿಕ ಪರಿಸ್ಥಿತಿಗಳು ಯಾವ್ಯಾವ ರೀತಿ ಡೆವಲಪ್ಡ್ ಅಂಡ್ ಅನ್ಡೆವಲಪ್ಡ್ ಸ್ಟೇಟ್ಗಳಿದೆ, ಏನು ಅಮೌಂಟ್ ಕೊಡಬೇಕು ಅಂತಕ್ಕಂಥ ನಿರ್ಧಾರ ಮಾಡೋದು ಅವರುಗಳು, ಕೇಂದ್ರ ಸರ್ಕಾರ ಅಲ್ಲ. ಇದನ್ನ ನೀವು ತಿರುಚಿ ತಿರುಚಿ ಮಾತಾಡ್ತಿರೋದು ಗಮನಿಸ್ತಾ ಇದ್ದೀನಿ ನಾನು. ಅವತ್ತು ವಿಧಾನಸಭೆಯಲ್ಲಿ ಇರಲಿಲ್ಲ ನಾನು.
ಆ ವಿಷಯಗಳ ಚರ್ಚೆ ಮಾಡಿದಾಗ ಏನೋ ಇವರಿಗೆ ಎಲ್ಲ ಗೊತ್ತಿರ್ತಕ್ಕಂಥದ್ದು ಅನ್ನಂಗೆ ಪಾಪ ನಮ್ಮ ಹಾಸನ ಜಿಲ್ಲೆಯವರೊಬ್ಬರೀಗ ದೊಡ್ಡ ಆರ್ಥಿಕ ಪಂಡಿತರಾಗ್ಬಿಟ್ಟವ್ರೀಗ ಎಲ್ಲದಕ್ಕೂ ಹೇಳ್ತಾರೆ. ಈಗ ಕೊಬ್ಬರಿ ಬೆಲೆ ಜಾಸ್ತಿ ಮಾಡಿ ಅಂತ ಇಲ್ಲಿ ಬಂದವರೆಲ್ಲ, ನೀವು 1200 ಘೋಷಣೆ ಮಾಡಿ 1 ರೂಪಾಯಿ ಬಿಡುಗಡೆ ಮಾಡಲಿಲ್ಲ, 8 ತಿಂಗಳಾಯ್ತು ಕೊಬ್ಬರಿ ಬೆಳೆಗಾರರಿಗೆ. ಎಷ್ಟು ಸರ್ಕಾರಕ್ಕೆ ಬರ್ತಕ್ಕಂಥದ್ದು? ಬರೇ 60 ಕೋಟಿ, 1250 ಕೋಟಿ ಕೊಟ್ರೆ ಆ 60 ಕೋಟಿ ಹಣ ಕೊಡ್ಲಿಕ್ಕೆ ನಿಮ್ ಕೈಲಿ ಶಕ್ತಿ ಇಲ್ಲ. ಬರೀ ಮಾಧ್ಯಮದ ಪದೇ ಪದೇ ಹೇಳ್ತೀರಿ. ಈಗ ನೀವೇನಪ್ಪ ನೆನ್ನೆ ಬಂದು ಮುಖ್ಯಮಂತ್ರಿ ಪ್ರಧಾನಮಂತ್ರಿಗಳನ್ನ ಹೋಮ್ ಮಿನಿಸ್ಟರ್ ಭೇಟಿ ಮಾಡೋರು ನಮ್ಮ ಮುಖ್ಯಮಂತ್ರಿಗಳು.
ಮಾಹಿತಿಯನ್ನ ಪಡೆಯೋಣ. ಬಸವರಾಜ್ ಹೂಗಾರ್ ದೂರವಾಣಿ ಸಂಪರ್ಕದಿಂದ ಜಾಯ್ನ್ ಆಗ್ತಿದ್ದಾರೆ. ಎಸ್ ಬಸವರಾಜ್, ಈಗಾಗಲೇ ಕುಮಾರಸ್ವಾಮಿ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿದ್ದಾರೆ, ಈಗ ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ದಾರೆ. ಇದ್ರ ಬಗ್ಗೆ ಇನ್ ಡೀಟೇಲ್ಡ್ ಆಗಿ ಹೇಳೋದಾದ್ರೆ
ಮಹೇಶ್, ಈಗಾಗಲೇ ದೆಹಲಿಯ ಪ್ರವಾಸದಲ್ಲಿರ್ತಕ್ಕಂಥ ಏನು ಮಾಜಿ ಸಿಎಂ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಸೀಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು BJP ಯ ನಾಯಕರನ್ನು ಕೂಡ ಭೇಟಿ ಮಾಡುವಂತ ಕಾರ್ಯವನ್ನು ಕೂಡ ಮಾಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ಇವತ್ತು ಬೆಳಿಗ್ಗೆನೆ ಸಂಸತ್ ಭವನದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮಾಜಿ ಪ್ರಧಾನಿ ಆಗಿರ್ತಕ್ಕಂಥ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಏನು ಉಪಸ್ಥಿತಿಯಲ್ಲಿ ಇವತ್ತು ಭೇಟಿ ಕೂಡ ಮಾಡಿರುವಂತದ್ದು, ಭೇಟಿ ಮಾಡಿ ಒಂದಿಷ್ಟು ಚರ್ಚೆ ಕೂಡ ನಡೆಸಿರುವಂತದ್ದು. ಈಗಾಗಲೇ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಈ ಹೊಂದಾಣಿಕೆಯನ್ನ ತೆಗೆದುಕೊಂಡು ಹೋಗಬೇಕು, ಸೀಟ್ ಹಂಚಿಕೆ ವಿಚಾರದಲ್ಲಿ JDSಗೆ ಸಿಗುವಂತ ಒಂದು ಪ್ರಾಬಲ್ಯ ಇರುವಂತ ಕ್ಷೇತ್ರಗಳನ್ನ ಕೊಡುವಂತ ವಿಚಾರ ಆಗಿರ್ಬೋದು, ಮತ್ತೆ BJP ಯ ಪಕ್ಷಕ್ಕೆ ಯಾವ ರೀತಿ ಸಹಕಾರ ಕೊಡುವಂತ ವಿಚಾರ ಆಗಿರ್ಬೋದು, ಇವೆಲ್ಲವೂ ಕೂಡ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಕುಮಾರಸ್ವಾಮಿ ಅವರು ಚರ್ಚೆ ಮಾಡಿರುವಂತದ್ದು. ಅದರಂತೆ ಮಾಜಿ ಪ್ರಧಾನಿ ಆಗಿರುವಂತಹ ಏನ್ ದೇವೇಗೌಡರು ಕೂಡ ಚರ್ಚೆ ಮಾಡಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ಅವರ ಏನು ಚರ್ಚೆ ಆದ ಬಳಿಕ ಕುಮಾರಸ್ವಾಮಿ ಅವರು ಕೂಡ ಸುದ್ದಿಗೋಷ್ಠಿ ಮಾಡುವ ಮುಖಾಂತರ ಅದರ ಒಂದಿಷ್ಟು ಮಾಹಿತಿಗಳನ್ನು ಕೂಡ ಹಂಚಿಕೊಂಡಿರುವಂತದ್ದು. ಅಂದ್ರೆ ಈಗಾಗಲೇ ಸೀಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಗೊಂದಲ ಬೇಡ. ಒಂದ್ ಕಡೆ ಈಗಾಗಲೇ ಮೈತ್ರಿ ಮಾಡುವಂತ ಸಂದರ್ಭದಲ್ಲೂ ಕೂಡ Congress ಪಕ್ಷ ಸಾಕಷ್ಟು ಒಂದ್ ರೀತಿಯಲ್ಲಿ ಟೀಕೆ ಕೂಡ ಮಾಡಿದೆ. ಹಾಗಾಗಿ ನಾವು ಹೊಂದಾಣಿಕೆಯಿಂದ ಲೋಕಸಭಾ ಚುನಾವಣೆಯಲ್ಲಿ ಶಕ್ತಿ ಪ್ರದರ್ಶನ ಮಾಡಬೇಕು. ಏನು ಇದು ಮೈತ್ರಿ ಆಗಿದೆ, ಈ ಮೈತ್ರಿಯಿಂದ ಪ್ಲಸ್ ಪಾಯಿಂಟ್ ಆಗ್ಬೇಕು ಹೊರತು ಮೈನಸ್ ಪಾಯಿಂಟ್ ಆಗ್ಕೂಡ್ದು ಅನ್ನುವಂತಹ ಒಂದಿಷ್ಟು ಸಲಹೆ ಮತ್ತೆ ಸೂಚನೆಗಳನ್ನ ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಮಾತನಾಡಿದ್ದಾರೆ. ಅದೇ ರೀತಿ ದೇವೇಗೌಡರು ಕೂಡ ಅದನ್ನೇ ಕೂಡ ವ್ಯಕ್ತಪಡಿಸಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು. ಹಾಗಾಗಿ ಸೀಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಗೊಂದಲ ಬೇಡ, JDS ಪ್ರಾಬಲ್ಯ ಇರುವಂತದ್ದು ಮತ್ತೆ ಒಕ್ಕಲಿಗ ಸಮುದಾಯಗಳನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಯಾವ ಕ್ಷೇತ್ರದಲ್ಲಿ ಹೆಚ್ಚಾಗಿ ಒಕ್ಕಲಿಗ ಸಮುದಾಯ ಇದೆ ಆ ಒಂದು ಕ್ಷೇತ್ರದಲ್ಲಿ JDS ಪಕ್ಷ ಗೆಲ್ಲುತ್ತೇನೆ ಕೊಡಿ ಅನ್ನುವುದಾದ್ರೆ ನಮ್ದೇನು ತಕರಾರಿಲ್ಲ, ನಾವು ಕೊಡ್ಲಿಕ್ಕೆ ಸಿದ್ಧರಿದ್ದೇವೆ ಅನ್ನುವಂತಹ ಒಂದಿಷ್ಟು ಮಾಹಿತಿಗಳನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಹಂಚಿಕೊಂಡಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು. ಹಾಗಾಗಿ ಈ ಸೀಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಗೊಂದಲ ಬೇಡ. ನಮ್ದು ಗುರಿ ಏನಂತಂದ್ರೆ ಈ ಒಂದು ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನ ಗಳಿಸಬೇಕು, ಮತ್ತೆ BJP ಯ ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕು. ಯಾಕಂತಂದ್ರೆ ಈಗಾಗಲೇ India ಒಕ್ಕೂಟ ಅಂತಕ್ಕಂಥದ್ದನ್ನ ಮಾಡಿಕೊಂಡು ಸಾಕಷ್ಟು ರಣತಂತ್ರ ಹೂಡ್ತಾ ಇದ್ದಾರೆ. ಆ ರಣತಂತ್ರ ಭಾಗವಾಗಿ Karnataka ರಾಜ್ಯದಲ್ಲಿ ಕೂಡ ಏನು Congress ಪಕ್ಷ ವಿಧಾನಸಭೆ ಚುನಾವಣೆ ಗೆಲುವನ್ನು ಸಾಧಿಸಿದೆ, ಅದರ ಹೊರತಾಗಿ ನಾವು ಹೆಚ್ಚಿನ ಒಂದು ಸ್ಥಾನಗಳನ್ನ Karnataka ದಿಂದ ಗೆಲ್ಲಬೇಕು, ಮೈತ್ರಿಯಿಂದ ಏನು ಒಂದು ಸಫಲತೆ ಬಂತು ಅನ್ನುವಂಥದ್ದನ್ನ ತೋರ್ಪಡಿಸಬೇಕು. ಹಾಗಾಗಿ BJP ಯ ಏನು ರಾಜ್ಯ ನಾಯಕರೊಂದಿಗೆ ಹೊಂದಾಣಿಕೆಯಿಂದ ತೆಗೆದುಕೊಂಡು ಹೋಗಿ ಏನೇ ಬಂದ್ರು ಕೂಡ ಹೈಕಮಾಂಡ್ ನಾಯಕರು ನಿಮ್ ಜೊತೆ ಇರ್ತಾರೆ, ನಾವೆಲ್ಲದಕ್ಕೂ ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತೇವೆ, ಆದ್ರೆ ಸಮುದಾಯವಾರು ಮತಗಳನ್ನ ಸೆಳೆಯುವಂತ ನಿಟ್ಟಿನಲ್ಲಿ ನೀವು ಪ್ರಮುಖ ಪಾತ್ರವನ್ನು ವಹಿಸಬೇಕು ಅನ್ನುವಂತಹ ಒಂದಿಷ್ಟು ಸಲಹೆಗಳನ್ನು ಕೂಡ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ನೀಡಿದ್ದಾರೆ ಅನ್ನುವಂಥದ್ದು ಕೂಡ ಇರುವಂತಹ ಮಾಹಿತಿ. ಮಹೇಶ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ.